ಶ್ರೀರಾಮ.
ದೂರದಲ್ಲಿ ನೋಡುತ್ತಾ ಇದ್ದರೆ ಯಾವುದೋ ಒಂದು ಬೆಟ್ಟವೇ ಈ ಕಡೆಗೆ ಬರುತ್ತಾ ಉಂಟಲ್ಲ. ಲಂಕೆಯಲ್ಲಿ ಅನೇಕ ಬೆಟ್ಟಗಳುಂಟು. ಹಾಗಾದರೆ ರಣರಂಗಕ್ಕೆ ಬರುವಂತಹ ಬೆಟ್ಟ ಯಾವುದಪ್ಪ ಇದು? ಸೂಕ್ಷ್ಮವಾಗಿ ಗಮನಿಸಿದ್ರೆ ಅದು ಬೆಟ್ಟ ಅಲ್ಲ. ನನಗೆ ಬೆಟ್ಟದ ಹಾಗೆ ಗೋಚರಿಸುವುದಕ್ಕೆ ಕಾರಣ ಆದದ್ದು ಆ ವ್ಯಕ್ತಿ ಆಕೃತಿಯ ಕೊರಳಲ್ಲಿರುವ ಹಸಿರು ಬಣ್ಣದ ಮಾಲೆ, ಅದು ತುಳಸಿಯ ಮಾಲೆ ಗಮನಿಸಿದ್ರೆ. ಹಾಗಾದರೆ ಬರುತ್ತಿರುವುದು ಬೆಟ್ಟ ಅಲ್ಲ ಅನ್ನೋದು ಸ್ಪಷ್ಟವಾಯಿತು. ಹಾಗಾದರೆ ಒಂದು ವಿಚಿತ್ರವಾದ ಆಕೃತಿ. ರಾವಣನ ಪಾಳೆಯದಲ್ಲಿ ಇಂಥವರು ಇದ್ದಾರೆ. ನಿನ್ನೆ ಮೊನ್ನೆ ಯುದ್ಧದಲ್ಲಿ ಒಬ್ಬನನ್ನು ಮಡಹಿದ್ದೆ, ಕುಂಭಕರ್ಣನನ್ನು. ಅವನೇ ಪುನಃ ಎದ್ದು ಬಂದನು ಅನ್ನುವ ಹಾಗೆ ಭಾಸವಾಗುತ್ತಾ ಉಂಟು. ಅವ ಬರ್ಲಿಕ್ಕಿಲ್ಲ. ರಾಮನ ಬಾಣ ತಾಗಿದ ಮೇಲೆ ತಾನು ಸಾಯುತ್ತೇನೆ ಅಂತ ಒಬ್ಬ ನಿರ್ಧಾರ ಮಾಡಿದ ಮೇಲೆ ಒಬ್ಬ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಕುಂಭಕರ್ಣ ಸಾಧ್ಯವೇ ಇಲ್ಲ ಬರಲಿಕ್ಕೆ. ಮತ್ತೆ ಯಾರು? ನನ್ನ ಅವಗಾಹನೆ ಅಥವಾ ನನ್ನ ಆಲೋಚನೆಗೆ ಸಿಲುಕಲ್ಲ. ಯಾರೆಲ್ಲಪ್ಪ ಇದನ್ನು ವಿಮರ್ಶಿಸಿ ಕೇಳುವುದು ಅಂತ ಹೇಳಿದ್ರೆ, ನಿನ್ನೆಯ ತನಕದ ನಮ್ಮ ಯುದ್ಧಕ್ಕೆ ಯಶಸ್ವಿಯಲ್ಲಿ ಕಾರಣೀಭೂತನಾಗಿರುವ ಒಂದು ವಿಭೀಷಣ, ಅವನೊಬ್ಬ ಇರುತ್ತಾನೆ ಇದ್ದಿದ್ರೆ ರಾಮ ರಾವಣನ ಸೈನ್ಯವನ್ನು ಗೆಲ್ಲಬಹುದಿತ್ತೋ ಏನೋ ಎನ್ನುವಂತಹ ಪ್ರಶ್ನೆ. ಅಡಿಗಡಿಗೆ ನಮಗೆ ಸಂಶಯಗಳು, ನಮ್ಮಲ್ಲಿ ಉತ್ಪತ್ತಿಯಾದ ಪ್ರಶ್ನೆಗಳನ್ನೆಲ್ಲ ನಿವಾರಿಸಿದವ ವಿಭೀಷಣ. ರಾವಣನ ಕಡೆಯಿಂದ ಬಂದಂತಹ ಯೋಧನನ್ನು ಹೇಗೆ ಎದುರಿಸಬೇಕು, ಅವನನ್ನು ಹೇಗೆ ಪ್ರತಿಭಟಿಸಬೇಕು, ಹೇಗೆ ಮುಗಿಸಬೇಕಂತ ನಮಗೆ ಅಲ್ಲಲ್ಲಿ ಸಲಹೆ ಸೂಚನೆಯನ್ನು ಕೊಟ್ಟವರು ವಿಭೀಷಣ. ಈ ಹೊತ್ತಿಗೂ ನಾನು ಆಶ್ರಯಿಸಬೇಕಾದದ್ದವನನ್ನೇ. ಹಾಗಾಗಿ ತಡ ಮಾಡುವುದಿಲ್ಲ, ದೂರದಲ್ಲೇ ಇರುವ ವಿಭೀಷಣನನ್ನು ಕರೀತೇನೆ. ವಿಭೀಷಣ ನೋಡಯ್ಯ.
ಈತನಾರು ಪೇಳಯ್ಯ ವಿಭೀಷಣಾದ ನೀನು.
ವಿಭೀಷಣಾಂಕ, ಒಮ್ಮೆ ರಣರಂಗದ ಕಡೆಗೆ ನೋಡಂತೆ. ಬೆಟ್ಟವೊಂದು ತಾನಾಗಿ ಮುನ್ನುಗ್ಗಿ ಬರುವ ಹಾಗೆ ನಮ್ಮ ಕಡೆಗೆ ಧಾವಿಸಿ ಬರುತ್ತಾ ಉಂಟು ಒಂದು ಆಕೃತಿ. ಸೂಕ್ಷ್ಮವಾಗಿ ಗಮನಿಸಿದೆ ಅಂದರೆ ಅದು ರಾಕ್ಷಸನ ದೇಹ ಅನ್ನುವುದು ಸ್ಪಷ್ಟವಾಗುತ್ತಾ ಉಂಟು. ಅಯ್ಯ, ರಾಮನ ಈವರೆಗಿನ ಯುದ್ಧ, ಲಂಕೆಯಲ್ಲಿನ ಯುದ್ಧ ಅದು ಜಯಿಸಿದ್ದಿದ್ದರೆ ನಿನ್ನ ಸಹಾಯದಿಂದ, ಅದರಲ್ಲಿ ಎರಡು ಮಾತೇ ಇದೆ. ಅಡಿಗಡಿಗೆ ನಮಗೊದಗಿದಂತಹ ಸಂದೇಹವನ್ನು ನಿವಾರಣೆ ಮಾಡಿ ಎದುರಾಳಿಯನ್ನು ಹೇಗೆ ಎದುರಿಸಬಹುದು, ಅವನ ಗೆಲ್ಲುವಲ್ಲಿ ಏನು ಭೇದೋಪಾಯ, ಅದನ್ನೇ ನಮಗೆ ಸೂಚ್ಯವಾಗಿ ನೀಡಿದವನು ನೀನು ಕಾಲ ಕಾಲಕ್ಕೆ. ಆ ಮೂಲಕ ರಾಮಸೇನೆ ಗೆದ್ದಿದೆ ಎನ್ನುವುದು ಸ್ಪಷ್ಟ ತಾನೆ. ಈ ಹೊತ್ತು ನಮಗೂ ಹಾಗೆ ಇಲ್ಲ. ಎದುರಿನಿಂದ ಬರುವಂತಹ ಆಕೃತಿ ಯಾವುದು ಅಂತ ಸ್ಪಷ್ಟವಾಗುತ್ತಾ ಇಲ್ಲ. ರಾವಣನ ಪಾಲ್ಯದಲ್ಲಿ ಇಂಥವರೂ ಇದ್ದಾರೆ ಅಥವಾ ಇಂಥವರು ಇನ್ನೆಷ್ಟು ಮಂದಿ ಇದ್ದಾರೆ. ಇವನನ್ನು ಗೆಲ್ಲುವ ಬಗೆ ಹೇಗೆ, ಇವನಾರಯ್ಯ, ನಿನಗೆ ಗೊತ್ತಿದ್ದರೆ ಹೇಳುವೆ.
ರಾವಣ ಕೇಳು.
ಜಿಯಾಲಾಲಿಸು ವೀರಪತಿಕಾಯ ಅತಿಕಾಯ.
ವಿಭೀಷಣ.
ದೈತ್ಯರ ಆಕಾರದ ಒಂದು ರಾಕ್ಷಸ ಇತ್ತ ಕಡೆ ಬರುತ್ತಾ ಇದ್ದಾನೆ.
ಹೌದು.
ಇದನ್ನು ನೋಡಿ ಏನೋ ಒಂದು ಕುತೂಹಲ. ಯಾರು ನಿನಗೆ ಅರಿಯದ್ದೇನು, ನಿನಗೆ ಗೊತ್ತಿಲ್ಲದ್ದೇನು?
ಯಾರಿರಬಹುದು ಈತ? ಹಾ ಹಾ ಹಾ
ಪುನಃ ನನ್ನಲ್ಲಿ ಕೇಳುವಂತಹ ಒಂದು ಕುತೂಹಲ ಮೂಡಿತು.
ಹಾ.
ಈತ ಯಾರು?
ಈತ ಯಾರು?
ಈತ ಅತಿಕಾಯ, ಅತಿಕಾಯ ಎಂಬಾತ.
ಅತಿಕಾಯ ಅಂತ ಹೇಳಿದ್ರೆ ದೊಡ್ಡದಾದಂತಹ ದೇಹವುಳ್ಳವ ಅಂತಲ್ಲಿ
ನೋಡುವಾಗಲೇ ಗೊತ್ತಾಗುತ್ತಾ ಉಂಟದು.
ಅನ್ವರ್ಥವಾಗಿ ನಾವು ದೇಹಾಕೃತಿಗೆ.
ಹಾ ಹಾ ನೋಡ್ಲಿಕ್ಕೆ ರಾಕ್ಷಸನಾಗಿ ಕಂಡರು ಈತ ಒಳ್ಳೆಯವ.
ಹಾ ಹಾ ಒಳ್ಳೆಯವರು.
ಹಾ ಹಾ ಹೇಳುತ್ತೇನೆ ಕೇಳು. ಈತನು ಯಾರೆಂದರೆ ರಾವಣನ ಎರಡನೇ ಹೆಂಡತಿ ಧಾನ್ಯಮಾಲಿನಿಯ ಮಗ.
ಹಾ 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 ರಾವಣನ ಎರಡನೆಯ ಮಗನ ಮಗ.
ಮೊದಲನೇ ಹೆಂಡತಿ ಮಂಡೋದರಿಯ ಮಗ ಇಂದ್ರಜಿತ್.
ಹಾ
ಅವ ಕ್ರೂರ ರಾಕ್ಷಸನಾಗಿದ್ದಾನೆ.
ಹಾ ಹಾ
ಆದರೆ ಕೇಳು, ಹೇಳುತ್ತೇನೆ.
ವಾಯುದಾಸನಂದು ಕಟ್ಟಿದ ವಾಯುದಾಸನಂದು ಕಟ್ಟಿದ ಇಂದ್ರಜಿತುವಿನ ತಮ್ಮ ಈತ ಕಾಣೆನಿಸಿ ಎಂದೆನಬೇಡ ಭಕ್ತರು ಹೆಗ್ಗಳೆಯೀತ
ರಾಮ,
ವಿಭೀಷಣ.
ನಾವು ನಿಮ್ಮನ್ನು ಹೇಗೆ ಜಪ ಮಾಡುತ್ತೇವೆ ಎಂದರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ರಾಮ ವರಾಣಿ.
ಹ್ಮ್ ಹಾ ಓಹೋ ಹಾ
ನನ್ನ ಉಸಿರಿನಲ್ಲೂ ಜಪ ಮಾಡುವುದು ನಿನ್ನನ್ನು.
ಹಾ ಹ್ಮ್ ಹಾ
ಆದರೆ ಈ ಅತಿಕಾಯ ಅವ ಹೇಗೆ ಜಪ ಮಾಡುತ್ತಾನೆಂದರೆ, ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ವೃದ್ಧಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಹಾ ಓಹೋ ವಿಷ್ಣು ಸ್ತುತಿ. ಹಾ ಹಾ
ಇವನ ಜಪ ನಿರಂತರವಾಗಿ ವಿಷ್ಣುವಿನಲ್ಲಿ.
ಹ್ಮ್ ಹರಿಭಕ್ತಿಯಲ್ಲಿ ನಿರಂತರವಾಗಿರುವವರು.
ಅವನು ಕಂಡಾಗಲೇ ಹಸುರು ಹಸುರು ಕಾಣುತ್ತಾ ಇದ್ದಾನೆ.
ಹಾ
ಅವನ ಕುತ್ತಿಗೆಯಲ್ಲಿರುವಂತಹ ಹಾರ ತುಳಸಿ ಮಾಲೆ.
ಹೌದು.
ವಿಷ್ಣುವಿಗೆ ಪ್ರಿಯವಾದ ಹೂವಂದರೆ ತುಳಸಿ.
ಹ್ಮ್ ಹ್ಮ್ ಕೇವಲ ಹೂ ಮಾತ್ರ ಅಲ್ಲ, ತಾನೂ ವಿಷ್ಣುವಿಗೆ ಪ್ರಿಯವಾಗಬೇಕು ಅನ್ನುವ ಇಚ್ಛೆಯೇ ಇರುವವರು.
ನಿರಂತರ ಜಪವನ್ನು ಮಾಡುತ್ತಾ ಇರುವಂತಹ ಈತ ಕ್ರೂರಿ ಅಲ್ಲ.
ಹಾ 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 ಹಾ
ಅಂದು ಇಂದ್ರಜಿತು ಹನುಮಂತನನ್ನು ಕಟ್ಟಿದನಲ್ಲವೇ?
ಹೌದು. ಸೀತಾನ್ವೇಷಣೆಗೆ ಹೊರಟ ಸಂದರ್ಭದಲ್ಲಿ ಹನುಮಂತ ಹೇಳಿದ್ದ, ನನ್ನನ್ನು ಬ್ರಹ್ಮಾಸ್ತ್ರದಿಂದ ರಾವಣನ ಸುಕುಮಾರನನ್ನು ಬಂಧಿಸಿದ್ದ ಅಂತ ಹೇಳಿದ್ದ. ಅವನ ಅವನ ತಮ್ಮನೇ.
ತಮ್ಮ ತಮ್ಮ.
ಹಾ ಹಾ
ಆದರೆ ಇವನು ವೈಷ್ಣವನು, ಆದ್ದರಿಂದ ಯುದ್ಧ ಬೇಡವೆಂದು ತನ್ನ ತಂದೆಯ ಹತ್ರ ಸಾರಿ ಸಾರಿ ಹೇಳಿದವನು ಈಗ ಯಾಕೆ ಬಂದ ಅಂತ ನನಗೆ ಗೊತ್ತಾಗಲ್ಲ.
ಹಾ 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 ಹಾಗಾದ್ರೆ ಇವನನ್ನು ಗೆಲ್ಲುವ ಕಲೆ ಹೇಗೆ?
ಹೇಳ್ತೇನೆ ಕೇಳಿ. ಈತ ವೈಷ್ಣವ ಭಕ್ತರಾದ್ದರಿಂದ ಇವರನ್ನು ಕೊಲ್ಲಬೇಕು ಅಂತಿದ್ದಾರೆ.
ಹಾ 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 ಮರ್ಮವನ್ನು ಅರಿತುಕೊಳ್ಳುವವನಾಗಬೇಕು, ಜಿತೇಂದ್ರಿಯರಿರಬೇಕು.
ಇದರ ಮರ್ಮವನ್ನು ಅರಿಯಬೇಕು. ಹಾ, ಹೌದು,
ಯಾರಿರಬಹುದು ನಮ್ಮಲ್ಲಿ?
ಅದೇ ಅದೇ.